ಪ್ರಾಬ್ಲಮ್ಸ್ ನೀವು ಹೇಳ್ತಾ ಇದ್ರೆ ಅವರು ದಿನಕ್ಕೆ ಒಂದೊಂದು ಒಂದೊಂದು ಉತ್ತರಗಳು ಕೊಡ್ತಾ ಹೋಗ್ತಾರೆ. ಅದಕ್ಕೋಸ್ಕರ ನೀವು ಪ್ರತಿಯೊಂದು ಕೂಡ ವಿಡಿಯೋ ರೆಕಾರ್ಡ್ ಮಾಡಿ. ಈ ಕಾರ್ಯಕ್ರಮ ನೋಡ್ತಿರುವಂಥ ಪ್ರತಿಯೊಬ್ಬರು ಯಾರು ಸಾಲ ತಗೊಂಡಿದ್ದೀರಾ ಅಥವಾ ತಗೊಳ್ಳೋಕೆ ಹೋಗ್ತಾ ಇದ್ದೀರಾ, ಯಾವಾಗ ಬೇಕಾದ್ರೂ ಇವ್ರು ಕಾನೂನುಗಳು ಬದಲಾಯಿಸ್ಕೊಂಡು ಏನು ಬೇಕಾದ್ರೂ ದುಡ್ಡು ಲೂಟಿ ಹೊಡಿಬೋದು. ಯಾಕೆಂದರೆ ಸಾವಿರಾರು ಜನ ಎಲ್ಲ ಪ್ರತಿನಿತ್ಯ ಲಕ್ಷಾಂತರ ಜನ ಸಮಸ್ಯೆ ಅನುಭವಿಸ್ತಾ ಇದ್ದಾರಲ್ಲ, ವಿಡಿಯೋ ರೆಕಾರ್ಡ್ನ ಮಾಡ್ಕೊಳ್ಳಿ ಇನ್ಮೇಲೆ.
ನಿಜ
ಯಾಕೆ ಅವ್ರು ಮಾಡಬೇಡಪ್ಪ ಅಂತಂತಂದರೆ ಅವರು ಫೇಕ್ ಮಾಡ್ತಾ ಇದ್ದಾರೆ, ನಿಮಗೆ ನೆಕ್ಸ್ಟ್ ಮೋಸ ಮಾಡ್ತಾರೆ ಅಂತ ಅರ್ಥ. ಅಟ್ಲೀಸ್ಟ್ ವಾಯ್ಸ್ ರೆಕಾರ್ಡ್ ಆದರೂ ಮಾಡ್ಕೊಳ್ಳಿ. ನೀವು ಮನೆ ಹತ್ರ ಬಂದಾಗ ಸೊ ಏನು ನಿಮ್ಮ ದುಡ್ಡು ಕಟ್ಟಿದ್ರೆ ಆ ದಾಖಲೆಗಳನ್ನು ಇಸ್ಕೊಳ್ಳಿ, ಈಸ್ಕೊಂಡು ನೆಕ್ಸ್ಟು ಕಟ್ಟೋದಕ್ಕೆ ಮುಂದುವರಿಯಿರಿ. ಇಲ್ಲ ಅಂದರೆ ನಾನು ಕಟ್ಟೋದೇ ಇಲ್ಲ ಅಂತೇಳಿ ಅದು ಏನು ಮಾಡ್ತಾರೆ ಮಾಡ್ಕೊಳ್ಳಿ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ಕೋರ್ಟ್ಗೆ ಹೋಗ್ತೀರಾ, ಎಲ್ಲಿ ಬೇಕಾದ್ರೂ ಹೋಗಿ ಅಂತೇಳಿ ಮಾಧ್ಯಮದವ್ರು ನಮ್ಮ ಸಪೋರ್ಟ್ಗಿದ್ರೆ ಅದು ಚಿಕ್ಕ ಮಾಧ್ಯಮನೋ ದೊಡ್ಡ ಮಾಧ್ಯಮನೋ ಅಲ್ಲ, ಸತ್ಯ ಹೇಳೋದಕ್ಕೆ ತಾಕತ್ತು ಬೇಕು, ಅದನ್ನ ಹೇಳ್ತಾ ಇದ್ದೀನಿ.
ನಿಜ.
ನಾವುಗಳು ಕೂಡ ನಮ್ಮ ಒಂದು ಅಡ್ವೊಕೇಟ್ಗಳು ಕೂಡ ಇದ್ದರೆ ಆ ಮುಖಾಂತರ ನಾವು ಕೂಡ ಕೊಡೋಕೆ ರೆಡಿ ಇದ್ದೀವಿ. ಸೊ ಈ ಕಾರ್ಯಕ್ರಮವನ್ನು ಎಲ್ಲರೂ ಕೂಡ ನೋಡಿ, ಯಾರು ನೋಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಇದರ ಸಾಲ ತಗೊಂಡವರು ಈ ಕಾರ್ಯಕ್ರಮ ನೋಡಿ, ಸಾಲ ಕೊಟ್ಟವರು ಈ ಕಾರ್ಯಕ್ರಮ ನೋಡಿ, ಮುಂದೆ ಸಾಲ ಈಸ್ಕೊಳಕ್ ಹೋಗ್ತಿರಲ್ಲ ಅವರು ಕೂಡ ಈ ಪ್ರೋಗ್ರಾಮ್ ನೋಡಿದ್ರೆ ನಿಮ್ಗೆ ತುಂಬ ಉಪಯೋಗ. ಇಲ್ಲ ಅಂದರೆ ನೀವು ಕೂಡ ಇದೇ ಸಮಸ್ಯೆಯಲ್ಲಿ ಸಿಕ್ಕಾಕೊಂಡು ಮತ್ತೆ ನಮಗೆ ಕಾಲ್ ಮಾಡಬೇಕಾಗಿ ಬರುತ್ತೆ. ನಿಮ್ಗೆ ಯಾರೂ ಸಪೋರ್ಟ್ಗೆ ಬರಲ್ಲ, ಅಕ್ಕಪಕ್ಕದವರು ಸಪೋರ್ಟಿಗೆ ಬರಲ್ಲ. ಎಸ್, ಒಬ್ರು ಇದ್ರೆ ಮಾತಾಡ್ಸೋಣ. ಹಲೋ,
ನಮಸ್ತೆ ಸರ್.
ನಮಸ್ತೆ ಅಮ್ಮ, ತಮ್ಮ ಹೆಸರು?
ಗಂಗಾ.
ಗಂಗಾ. ಗಂಗಾ ಎಲ್ಲಿಂದ ಮಾತಾಡ್ತಿರೋದು? ಏನು ಪ್ರಾಬ್ಲಮ್ ಆಯಿತು?
ನಾನು ನಾನು ಕೊಡೋದು ಸರ್.
ನೇರವಾಗಿ ಬಂದ್ಬಿಡಿ. ಹಾಂ, ಹೇಳಿ.
ಸರ್, ನಾನು ಧರ್ಮಸ್ಥಳ ಸಂಘದಿಂದ ಲೋನ್ ತಗೊಂಡಿದ್ದೆ.
ಎಷ್ಟು?
ಫಸ್ಟ್ ನಾನು 5,000, ಆಮೇಲೆ ಒಂದು 30,000, ಆಮೇಲೆ 1 ಲಕ್ಷ ತಗೊಂಡಿದ್ದೆ 3 ವರ್ಷ ಹಿಂದೆ.
ಹ್ಞೂ ಹ್ಞೂ ಹ್ಞೂ
ಈ ಫೆಬ್ರವರಿಗೆ ನಂದು 3 ವರ್ಷ ಆಯಿತು ಅಂತೇಳಿ ನಾನು ಲೆಕ್ಕ ಮಾಡಿದೆ ಎಷ್ಟಾಗಿದೆ ಅಂತ.
ಹ್ಞೂ ಹ್ಞೂ
ನಾನು ಲೋನ್ ತಗೊಳ್ಳುವಾಗ ಇವರು ನನಗೆ ಹೇಳಿದ್ರು ಸರ್, ವರ್ಷಕ್ಕೆ ನಿಮಗೆ 7% ಬಡ್ಡಿ ಬೀಳ್ತದೆ ಅಂತ.
ಹ್ಞೂ ವರ್ಷಕ್ಕೆ 7% ಬಡ್ಡಿ ಅಂತ ನಿಮಗೆ 2 ಲಕ್ಷ ದುಡ್ಡು ಕೊಟ್ಟಿದ್ರು.
1 ಲಕ್ಷಕ್ಕೆ 1 ಲಕ್ಷ.
1 ಲಕ್ಷ ಕೊಟ್ಟಿದ್ರು. ಹ್ಞೂ 1 ಲಕ್ಷ ಆಯ್ತು.
1 ಲಕ್ಷಕ್ಕೆ 7% ಬಡ್ಡಿ ಬೀಳ್ತದೆ. 5 ವರ್ಷ ಮಾಡ್ಕೊಂಡಿದ್ದು ನಾನು.
ಓಕೆ, 5 ವರ್ಷಕ್ಕೆ.
5 ವರ್ಷ ಮಾಡ್ಕೊಂಡಿದ್ದೆ. ಅದಕ್ಕೆ ವರ್ಷಕ್ಕೆ ನಿಮಗೆ 7% ಬಡ್ಡಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಹ್ಞೂ
7% ಬಡ್ಡಿ ಅಂತ ಹೇಳುವಾಗ ನಾನು 5 ವರ್ಷಕ್ಕೆ ನಾನು ಲೆಕ್ಕ ತೆಗೆಯುವಾಗ ಇವ್ರ ಲೆಕ್ಕ ಪ್ರಕಾರ, ಇವ್ರು ಹೇಳಿರೋ ಲೆಕ್ಕ ಪ್ರಕಾರ ಬರ್ಬೇಕಂತ ಹೇಳಿದ್ರೆ 35,000 ಬರಬೇಕು.
ಹ್ಞೂ ಹ್ಞೂ
ಆದ್ರೆ 5 ವರ್ಷಕ್ಕೆ ಸರ್ 59,360 ರೂಪಾಯಿ ಬೀಳ್ತಾ ಇದೆ ನನಗೆ.
ಹ್ಞೂ ಹ್ಞೂ ಓಕೆ, ಅಂದರೆ 5 ವರ್ಷಕ್ಕೆ 1 ಲಕ್ಷದ ಬಡ್ಡಿನ 5 ವರ್ಷಕ್ಕೆ ತನಕ ಕಟ್ತೀನಿ ಅಂತ ತೊಗೊಂಡಿದ್ರಿ ಅಲ್ವಾ?
ಹಾಂ ಹಾಂ, ತಕೊಂಡಿದ್ದೆ, ಹೌದು.
1 ಲಕ್ಷ ನೀವು ಹಣ ತಗೊಂಡಾಗ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಎಷ್ಟು ರೂಪಾಯಿ ಬಂತು?
ನಾನು ಆ ಮೆಸೇಜ್ ಚೆಕ್ ಮಾಡಬೇಕು ಸರ್. ನನ್ಗೆ I think ಎಷ್ಟು 82 ಇಲ್ಲ 88 ಏನೋ ಬಂದಿರುತ್ತೆ.
ಓಕೆ, ಆಯಿತು. 90ನೇ ಅನ್ಕೊಂಬಿಡೋಣ, 90,000 ಅನ್ಕೊಂಬಿಡೋಣ.
ಹಾಂ ಹಾಂ
ಮೊದಲಲ್ಲಿ ದುಡ್ಡು ಕಟ್ ಮಾಡ್ಕೊಂಡ್ರಲ್ಲ 10,000.
ಹಾಂ, ಹೌದು. ಹಾಂ, ಕಟ್ ಮಾಡ್ಕೊಂಡಿದ್ದೆ.
ಓಕೆ, ಅದಾದಮೇಲಿಂದ ಪ್ರತಿ ವಾರ ನೀವು ಕಟ್ತಾ ಬಂದ್ರಿ.
ಹಾಂ,
ಪ್ರತಿ ವಾರಕ್ಕೆ ನೀವು ಕಟ್ತಾ ಬಂದಾಗ ಎಷ್ಟು ವಾರ ಕಟ್ಟಿದ್ರಿ, ಅಷ್ಟು ವಾರಗಳು ಸೇರಿಸಿದ್ರೆ ಎಷ್ಟು ದುಡ್ಡು ಆಯ್ತದೆ?
ನಾನು ಲೆಕ್ಕ ಹಾಕಿ ನೋಡುವಾಗ 84,000 ಏನೋ ಬಂತು. ನಾನು ಇನ್ನೊಂದು ಲೆಕ್ಕ ನೋಡಬೇಕು, ನನ್ನ ತಲೆಯಲ್ಲಿ ಲೆಕ್ಕ ಅಷ್ಟು ಈಗ.
ಆಯಿತು, ಹತ್ತತ್ರ ಬಂತು. ಓಕೆನಾ?
ಹಾಂ,
ಆಲ್ಮೋಸ್ಟ್ ಮುಗಿತಾ ಬಂತು ನಿಮ್ಮದು ಅಲ್ವಾ?
ಹೌದು, ಇನ್ನೆರಡು ವರ್ಷ ಬಾಕಿ ಇದೆ.
ಓಕೆ, ಅದು ನಿಮ್ಮ ಅಕೌಂಟಲ್ಲಿ ನೀವು ಲೆಕ್ಕ ಹಾಕೊಂಡಾಗ ಅವ್ರು ಏನು ಹೇಳ್ತಾ ಇದ್ದಾರೆ ಇವಾಗ?
ಹಾಂ, ಹೌದು. ಅವರು ಹೇಳ್ತಾ ಇದ್ದಾರೆ. ನಾನು ಅವರಿಗೆ ಇವತ್ತು ಅವ್ರದ್ದು ಅಧಿಕಾರಿ ಜೊತೆ ಮಾತಾಡಿದೆ, ಸೇವಾ ಪ್ರತಿನಿಧಿ ಯಾರ್ದು ಅವ್ರು ಇನ್ನೊಂದು ಅಧಿಕಾರಿ ಜೊತೆ ನಾನು ಮಾತಾಡ್ತಿದ್ದು, SP ಜೊತೆನೇ ಮಾತಾಡ್ತಿದ್ದು.
ಹ್ಞೂ ಆಯಿತು. ಹ್ಞೂ SP. ಹಾಂ. ಹ್ಞೂ ಹ್ಞೂ
ಅವ್ರು ಹೇಳಿದ್ರು ನನಗೆ, ಅವ್ರು ಕೇಳಿದ್ರು ನಿಮ್ಮ ಪ್ರಾಬ್ಲಮ್ ಏನಂತ. ನಾನು ಹೇಳಿದೆ, ಇದು ನಾನು ವಾರಕ್ಕೆ 600 ರೂಪಾಯಿ ಕಂತು ಕಟ್ತಾ ಇದ್ದೀನಿ, 20 ರೂಪಾಯಿ ಉಳಿತಾಯಕ್ಕೆ ಹೋಗ್ತಾ ಇದೆ, 580 ರೂಪಾಯಿ ನಂದು ಸಾಲಕ್ಕೆ ಹೋಗ್ಬೇಕಿತ್ತು, ನೀವು 30 ರೂಪಾಯಿಯನ್ನು PRK ಅಂತ ತಗೊಳ್ತಾ ಇದ್ದೀರಾ, PRK ಮಾಡ್ಕೊಳ್ತಾ ಇದ್ದೀರಾ, ಆದರೆ PRK bond ನನಗೆ ಕೊಟ್ಟಿಲ್ಲ ನೀವು, PRK bond ನನಗೆ ಬೇಕು.
ಹ್ಞೂ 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 PRK ಅಂತ. ಹಾಂ. ಹ್ಞೂ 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 ಹ್ಞೂ
ಮತ್ತೆ ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್,
ಹ್ಞೂ
ನಿಮ್ಮ RBI licence, ಏಕೆಂದರೆ ಇವರು RBI licence guidelines ಪ್ರಕಾರ ಓರ ಕಂತು ತಗೊಳ್ಳಂಗಿಲ್ಲ, ಇವರು ಅದು ಅಗೇನ್ಸ್ಟ್ ಮಾಡ್ತಾ ಇದ್ದಾರೆ, ಇವರು ಓರ ಕಂತು ಬಂದು ತಗೊಳ್ತಾ ಇದ್ದಾರೆ, ಅದು ನನಗೆ ಇರೋದು ಅಲ್ವಾ.
ಹ್ಞೂ ಮಾಡ್ತಾ ಇಲ್ಲ. ಹ್ಞೂ ವಾರಕ್ಕಂತೂ ತೊಗೊಳಂಗಿಲ್ಲ. ಹ್ಞೂ ಹ್ಞೂ ಹ್ಞೂ
ಸೊ ನನಗೆ ಇದೆಲ್ಲ ಬೇಕು ಅಂತ ಕೇಳುವಾಗ ಅವರು ಹೇಳಿದ್ರು, ನೀವು ಇದನ್ನ ತಗೊಳ್ಳುವಾಗ ಯಾಕೆ ಯೋಚನೆ ಮಾಡಿಲ್ಲ ಅಂತ ಹೇಳಿದ್ರು.
ಹ್ಞೂ ಹ್ಞೂ ಆಯಿತು.
ನಾನು ಹೇಳಿದೆ, ತಗೊಳ್ಳುವಾಗ ನನಗೆ ಇದ್ರ ಬಗ್ಗೆ ಗೊತ್ತಿರ್ತಿಲ್ಲ, ನೀವು ತಗೊಳ್ಳುವಾಗ 7% ಅಂತ ಹೇಳ್ಬಿಟ್ಟು ಇಲ್ಲಿ 24,000 ನನಗೆ ಎಕ್ಸ್ಟ್ರಾ ಬರ್ತಾ ಇದ್ದಲ್ಲ 5 ವರ್ಷಕ್ಕೆ.
ಹ್ಞೂ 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 ಹ್ಞೂ
ನಾನು 2018 ಸಂಘದಲ್ಲಿದ್ದೀನಿ.
ಹ್ಞೂ
ಈ ಸಂಘದಲ್ಲಿ PRK ಅಂತ ಹೇಳಿ ಇವರು ನಂದು 30 ರೂಪಾಯಿ, ಅಮ್ಮನ 30 ರೂಪಾಯಿ, ಅಕ್ಕನ 30 ರೂಪಾಯಿ ಹಂಗೆ ತಗೊಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ಒಬ್ಬರಿಗೆ ವರ್ಷಕ್ಕೆ 1,600 ಚಿಲ್ಲರೆ ಬೀಳ್ತದೆ.
ಹ್ಞೂ
6 ವರ್ಷಕ್ಕೆ ಎಷ್ಟಾಯ್ತು ಸರ್? 11,000 ಆಯ್ತು,
ಹ್ಞೂ
11,000 ಚಿಲ್ಲರೆ ಆಯ್ತು.
ಓಕೆ.
ಆಗ ಮೂರು ಜನರಲ್ಲಿ ಇವರು ತಕೊಳ್ಳೋದಕ್ಕೆ 30,000 ಹಂಗೆ ತಿನ್ಕೊಂಡಿದ್ದಾರೆ ಇವರು ನಂದು.
ಹ್ಞೂ ಓಕೆ ಅಮ್ಮ. ಈಗ ನಿಮ್ಮ ಸಮಸ್ಯೆ ಏನು ಅಂತಂದರೆ 1 ಲಕ್ಷ ರೂಪಾಯಿನ ನೀವು ಲೋನ್ ತೊಗೊಂಡಿದ್ರಿ, ಅದರಲ್ಲಿ 88 90,000 ಏನೋ ಕೊಟ್ಟರು.
ಈಗ ಬಟ್
ಆದರೆ ನಿಮ್ಮ ಪ್ರಕಾರ ಆಲ್ಮೋಸ್ಟ್ 84,000 ರೂಪಾಯಿ ದುಡ್ಡು ಕಟ್ಬಿಟ್ಟಿದ್ದೀನಿ.
ಹೌದು,
ಅದು ಈಗಲೂ ಕೂಡ ಅವರು ಇನ್ನೂ ಬ್ಯಾಲೆನ್ಸ್ ಇದೆ ಅಂತ ಹೇಳ್ತಾ ಇದ್ದಾರೆ ಅವರು.
ಇನ್ನು ಬ್ಯಾಲೆನ್ಸ್ ಅಲ್ಲ ಸರ್, ಬ್ಯಾಲೆನ್ಸ್ ಬಿಡಿ, ನಾನು ಇನ್ನು 5 ವರ್ಷಕ್ಕೆ ಮಾಡ್ಕೊಂಡಿದ್ದು ನನಗೆ ಗೊತ್ತಿದೆ, ಇನ್ನು 2 ವರ್ಷ ಕಟ್ಟಬೇಕಂತ.
ಹ್ಞೂ
ಬಟ್ 5 ವರ್ಷಕ್ಕೆ 35,000 ಬರೋ ಜಾಗದಲ್ಲಿ 59,360 ರೂಪಾಯಿ ಬೀಳ್ತಾ ಇದೆ ಅಲ್ವಾ?
ಓಕೆ, ಇದು ಲೆಕ್ಕ.
24,000 ಎಕ್ಸ್ಟ್ರಾ ಬೀಳ್ತಾ ಇದೆ ಅಲ್ವಾ ಸರ್?
ಹ್ಞೂ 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 ಹ್ಞೂ
ಪ್ಲಸ್ PRK bond ಇವರು ಕೊಡಲ್ಲ ಅಂತ ಹೇಳ್ತಾರೆ.
ಹ್ಞೂ
PRK bond ನನ್ನ ಜೀವ ಭದ್ರತೆ ಮಾಡಿದ್ದಾರೆ. ಜೀವ ಭದ್ರತೆಗೆ ಇವರು
ಆ ಬಾಂಡ್ ಇಟ್ಕೊಂಡೇ ನಿಮಗೆ ದುಡ್ಡು ಕೊಟ್ಟಿದ್ದಾರಂತಲ್ಲ?
ಯಾವ ಬಾಂಡ್?
ಆ ಬಾಂಡ್ ಇಟ್ಕೊಂಡೇ ದುಡ್ಡು ಕೊಟ್ಟಿದ್ದಾರ ನಿಮಗೆ ಅಂತ ಯಾರೊಬ್ರು ಹೇಳ್ತಾ ಇದ್ರು, ಆ ಥರ ಬಾಂಡ್ ಇಟ್ಕೊಂಡೇ ದುಡ್ಡು ಕೊಡೋದವ್ರಿಗೆ ಜೀವ ಭದ್ರತೆ ಇಟ್ಕೊಂಡು ಅಂತ. ಇನ್ನು ಇನ್ಶೂರೆನ್ಸ್.
ಅದು LIC ಅದು 1 ಲಕ್ಷಕ್ಕೆ ಸರ್ LIC ಮಾಡ್ತಿಲ್ಲ ನಾನು.
ಹ್ಞೂ ಹ್ಞೂ
2 ಲಕ್ಷ ಇವರು ತಗೊಳ್ಳಿಕ್ಕೆ LIC bond ಮಾಡಿಸ್ಬೇಕಂತ ಹೇಳಿದ್ದಾರೆ. ಅದು ಅಮ್ಮ ಸಾಲ ತಗೊಂಡಿದ್ದಾರೆ, ಅಮ್ಮಂದು ಬಾಂಡ್ ಇವ್ರ ಹತ್ರನೇ ಇದೆ,
ಹ್ಞೂ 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 ಹ್ಞೂ
ಆಯ್ತಾ? ನಾನು ನನ್ನ ಅಕ್ಕನಿಗೆ ಸಾಲ ಬರ್ತಿದ್ನ ನಾನು ಹೇಳಿ ಕ್ಯಾನ್ಸಲ್ ಮಾಡ್ತಿದ್ದು. ಇವರು ಒಂದು ವಾರ ನಾನು ಕಂತು ಕಟ್ಟಲಿಕ್ಕೆ ಆಗಲ್ಲ, ನನ್ನ ಹೆಲ್ತ್ ಹಾಳಾಗಿದೆ ಅಂತ ಹೇಳುವಾಗ ಒಂದು ವಾರ ಕಂತು ಕಟ್ಟಲಿಕ್ಕೆ ಆಗಿಲ್ಲ ಅಂತ ಹೇಳಿದ್ರೆ ನಾನು ಬಿಟ್ಟಿಲ್ಲ ಸರ್.
ಹ್ಞೂ
ನೀವು ಎಲ್ಲಿಂದಾದ್ರೂ ಸರಿ ಮಾಡಿ ಕಟ್ಟಬೇಕು, ನೀವು ಎಲ್ಲಿಂದಾದ್ರೂ ಸರಿ ಮಾಡಿ ಕಟ್ಟಬೇಕಂತ ಹಿಂಸೆ ಮಾಡಿದ್ದಕ್ಕೆ ನನಗೆ ಸಿಟ್ಟು ಬಂತು.
ಹಾಂ, ಓಕೆ. ಅವರು ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊತಾ ಇರ್ಲಿಲ್ವಾ?
ಅಕೌಂಟಲ್ಲಿ ಅವರು ಫೋನ್ ಪೇ ಗೂಗಲ್ ಪೇ ಏನಿಲ್ಲ ಸರ್, ಇವ್ರದ್ದು ಕ್ಯಾಶ್,
ಹ್ಞೂ.
ಇವ್ರದ್ದು ಬಡ್ಡಿಯವರೆಲ್ಲ ಕ್ಯಾಶ್.
ಯಾಕೆ ಅವರು ಬ್ಯಾಂಕ್ ಅಕೌಂಟ್ಗೆ ಯಾಕೆ ಹಾಕ್ಸ್ಕೋಬಾರ್ದಾಗಿತ್ತು ಅವರು? ಯಾಕೆ ಹಾಕ್ಸ್ಕೋತಾ ಇಲ್ಲ ಅವರು?
ಅವ್ರು ಅದೇ ಅವರು ಹಾಕ್ಸ್ಕೊಳ್ತಾ ಇಲ್ಲ, ಏನಂತಂದ್ರೆ ಗೊತ್ತಾಗ್ಬಿಡ್ತದಲ್ಲ ಇವ್ರದ್ದು
ಗೊತ್ತಾಗುತ್ತೆ, ಲೆಕ್ಕ ಗೊತ್ತಾಗ್ಬಿಡುತ್ತಲ್ಲ.
ಲೆಕ್ಕ ಗೊತ್ತಾಗೋಗ್ತದಲ್ಲ ಸರ್.
ಹ್ಞೂ
ಇವ್ರದ್ದು ನೋಟ್ಬುಕ್ ಇವ್ರು ತಕೊಬಂದು ಬರೆದು ಬೇರೆಯವ್ರನ್ನ ಮಂಗ ಮಾಡ್ತಿದ್ದಾರೆ.
ಹ್ಞೂ ಆಯ್ತು.
ಇವರಿಗೆ ಇವ್ರನ್ನ ಯಾರು ಪ್ರಶ್ನೆ ಮಾಡಬಾರ್ದು.
ಹ್ಞೂ ಆಯಿತು. ಇವಾಗ ನೀವು ದುಡ್ಡು ಕಟ್ತಾ ಇದ್ರಲ್ಲ ಪ್ರತಿ ವಾರ ವಾರ, ನಿಮ್ಗೆ ಯಾವ ಥರ ಸ್ಲಿಪ್ ಕೊಡ್ತಾ ಇದ್ರು ಅವರು?
ಇವ್ರನ್ನ ಹಾಂ, ಅವರು ಸ್ಲಿಪ್ ಅಮ್ಮ ಬುಕ್ಕಲ್ಲಿ ಬರೀ ಬರ್ತಾ ಇದ್ರಂತೆ.
ಓಕೆ, ಅದೇ ಅಕೌಂಟನ್ನ, ಓಕೆ, ಅದೇ ಬುಕ್ಕಲ್ಲಿ ಏನು ಬರ್ದಿರ್ತಾರೆ ಅದೇ ಅಷ್ಟೇ ದುಡ್ಡನ್ನ ಅವರು ಅವ್ರ ಬುಕ್ಕಲ್ಲಿ ಬರ್ಕೊಂಡಿದ್ದಾರೆ ಅಂತ ಗ್ಯಾರಂಟಿ ಇದೆಯಾ ನಿಮಗೆ?
ನಾನಂತೂ ನೋಡಿಲ್ಲ, ನಾನಿರೋದು ಬ್ಯಾಂಗ್ಳೂರಲ್ಲಿ ಅಲ್ವಾ. ಸರ್ ನನಗೆ ಡೌಟೇ ಸರ್.
ಹ್ಞೂ
ಏನಕ್ಕೆ ಡೌಟ್ ಅಂತ ಹೇಳಿದ್ರೆ, ಇವರು ಅಷ್ಟು ನೀಟಾಗಿ ವ್ಯವಹಾರ ಮಾಡೋದಾಗಿದ್ದರೆ ಇವರು ಫೋನ್ ಪೇ ಗೂಗಲ್ ಪೇ ಇವ್ರದ್ದು ಈಸಿ ಅಲ್ವಾ?
ಹ್ಞೂ ಹ್ಞೂ ಹೌದು.
ಇವರು ಮನೆ ಹತ್ರ ಹೋಗಿ ಇವರು ವಾರ ವಾರ ಕೂತ್ಕೊಳ್ಳೋದು. ನಮ್ಮಲ್ಲಿ ಹೆಂಗೆ ಇದೆ ಅಂತ ಹೇಳಿದ್ರೆ, ಒಂದು ವಾರಕ್ಕೆ ಒಬ್ಬ ಪರ್ಸನ್ ಹೋಗಿ, ಒಂದು ಮೆಂಬರ್ ಹೋಗಿ ಒಂದು ವಾರಕ್ಕೆ ಕಟ್ಟಿ ಬರೋದು.
ಹ್ಞೂ ಹ್ಞೂ
ಈಗ ಕಳೆದ ವಾರ ನನ್ನ ತಾಯಿ ಹೋದ್ರು, ಈ ವಾರ ಇನ್ನೊಬ್ರು ಹೋಗ್ಬೇಕು.
ಹ್ಞೂ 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 ಹಾಗೆ ಆಯ್ತಮ್ಮ.
ಈ ಒಬ್ರು
ಈಗ ನಿಮ್ಮ ಡೌಟ್ ಏನು? ಜಾಸ್ತಿ ಕಟ್ಟಿದ್ರಿ ಅಂತ ಅನಿಸ್ತಾ ಇದೆ ನಿಮಗೆ ದುಡ್ಡು?
ನನಗೆ ಜಾಸ್ತಿ ಕೆಟ್ಟಿದೆ ಅಂತ ಅನಿಸ್ತಾ ಇದೆ. ನಾನು ಸಾಲ ತಕೊಂಡಿದ್ದೀನಿ.
ಹಾಗಾದ್ರೆ ಒಂದು ಕೆಲಸ ಮಾಡಿ. ಹ್ಞೂ
ಹಾಂ, ನನ್ನ ಬಡ್ಡಿ ಇವರು 5 ವರ್ಷಕ್ಕೆ ಇನ್ನು 2 ವರ್ಷ ಇದೆ. 2 ವರ್ಷ ನಾನು ಒಂದೇ ಸತಿ ಕ್ಲಿಯರ್ ಮಾಡಲಿಕ್ಕೆ ಹೋಗಲ್ಲ, ನಾನು ಕಟ್ತೀನಲ್ವಾ?
ಹ್ಞೂ
ಇವರು ಬಡ್ಡಿ 7% ಅಂತ ಹೇಳ್ಬಿಟ್ಟು ನನ್ನಿಂದ ಜಾಸ್ತಿ ತಗೊಳ್ತಾ ಇದ್ದಾರೆ.
ಹ್ಞೂ
ಇನ್ನೊಂದು ಪಾಯಿಂಟ್, ನಂದು CRK bond ಇವರು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಹ್ಞೂ
ನನ್ನ ಬ್ಯಾಂಕ್ ಸ್ಟೇಟ್ಮೆಂಟ್ ಇವರು ಕೊಟ್ಟರೆ ನಾನು ಹೋಗಿ ಬ್ಯಾಂಕ್ಗೆ ಕಟ್ಕೊಳ್ತೀನಲ್ವಾ?
ಹ್ಞೂ ಹ್ಞೂ
ಇವರು ಅದು ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ.
ಆಯಿತು,
ಮತ್ತು ಅಂದರೆ ಇವರು ಯಾವುದು ಕ್ಲಿಯರ್ ಮಾಡಲಿಕ್ಕೆ ರೆಡಿ ಇಲ್ಲ ಇವರು.
ಆಯ್ತು ಆಯಿತು. ಈಗ ಅವರು ಲೆಕ್ಕ ಕೊಡೋವರೆಗೂ ನೀವು ಕಟ್ಟಲ್ಲ ಅಂತ ಹಿಡ್ಕೊಂಡು ಕೂತಿದ್ದೀರ.
ಇವರು ಇವತ್ತು ಹಾಂ, ನಾನು ಲೆಕ್ಕ ಕೊಡೋವರೆಗೂ ನಾನು ಕಟ್ಟಲ್ಲ.
ಹ್ಞೂ
ನಾನು ಕಟ್ಟೋದಾದರೆ ಇನ್ನು ನಾನು ಬ್ಯಾಂಕಲ್ಲೇ ಹೋಗಿ ಕಟ್ಟೋದು.
ಹ್ಞೂ
ತಿಂಗಳು ಕಂತು ನಾನು ಕಟ್ತೀನಿ, ವಾರ ಕಂತು ನನಗೆ ಕಟ್ಟಲಿಕ್ಕೆ ಆಗಲ್ಲ.
ಓಕೆ.
ತಿಂಗಳ ಕಂತು ನಾನು ಬ್ಯಾಂಕ್ ಡೀಟೇಲ್ಸ್ ಕೊಡಲಿ, ನನ್ನ ಇಷ್ಟುವರೆಗೂ ನಾನು ಕಟ್ಟಿರೋದು ಸ್ಟೇಟ್ಮೆಂಟ್ ತೆಗೆದುಕೊಡ್ಲಿ, ನಾನು ವಾರ ಕಂತು ನಾನು ತಿಂಗಳ ಕಂತು ಹೋಗಿ ಕಟ್ತೀನಲ್ವ, ವಾರ ಕಂತು ಏನಕ್ಕೆ
ಹ್ಞೂ ಹ್ಞೂ ಎಸ್, ಓಕೆ.
ಈಗ ಇದಕ್ಕೆ ಮುಂಚೆ ಯಾರೊಬ್ರು ಮಾತಾಡ್ತಾ ಹೇಳ್ತಾ ಇದ್ರು, ಮಂಜುನಾಥನ ಹಣ ಅಲ್ಲ ಅದು, ಮಂಜುನಾಥ ಹೆಸರಲ್ಲಿ ಅಕ್ರಮ ಮಾಡ್ತಾ ಇದ್ರೆ, ದಂಧೆ ಮಾಡ್ತಾ ಇದ್ರೆ, ನೀವು ಬಡ್ಡಿ ಕಟ್ಟಿದ್ರೆ ನಿಮಗೆ ಪಾಪ ಸುತ್ಕೊಂಡಂಗೆ ಅಂತ.
ಹಾಂ ಹೌದು ಸರ್. ನೋಡಿ, ಇವರು ಇವತ್ತು ಮಾತಾಡುವಾಗ ಏನು ಹೇಳ್ತಾರೆ, ಅರ್ಧ ತಿಳ್ಕೊಂಡಿರೋವ್ರ ಜೊತೆ ನಾವು ಮಾತಾಡಲ್ಲ, ಮತ್ತೆ ನಿಮ್ಗೆ ಇದೆಲ್ಲ ಯಾರು ಹೇಳಿಕೊಟ್ಟವರು ಅಂತ ನನ್ನ ತಿರುಗಿ ಇವರು, ನಾನು ಏನು ನೋಡ್ತೀನಿ ಏನು ಕಲಿತೀನಿ ಅದು ನನ್ನ ಪರ್ಸನಲ್.
ಹ್ಮ್ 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 ಹ್ಮ್
ಇವರು ನನ್ನ ತಿರುಗಿ ಹಂಗೆ ಕ್ವಶನ್ ಮಾಡ್ತಾ ಇದ್ದಾರೆ, ನಿಮ್ಗೆ ಇದು ಯಾರು ಹೇಳಿಕೊಟ್ಟಿರೋದು ಅಂತ. ಆಗ ಇವ್ರಿಗೆ ಗೊತ್ತು.
ಆಯ್ತು, ನಾನು ಹೇಳ್ಕೊಟ್ಟೆ ಅಂತ ಹೇಳಿ, news ಅವರೇ ಹೇಳಿದ್ರು ಅಂತ ಹೇಳಿ. ಈಗ ಮನೆ ಹತ್ರ ಬಂದು ಅವರು ದುಡ್ಡು ಇಸ್ಕೋತಾರಲ್ಲ,
ನಾನು ಒಂದು ಕೆಲಸ ಮಾಡ್ತೀನಿ ಸರ್, ನಿಮಗೆ ಹಾಂ ನಿಮ್ಮ ಪರ್ಮಿಷನ್ ಇದ್ದರೆ ನಾನು ಹೇಳ್ತೀನಿ, ಒಂದು ಸರ್ ಇದ್ದಾರೆ, ಅವ್ರ ಜೊತೆ ಹಿಂಗೆ ಕಾಲ್ ಮಾಡಿ ಮಾತಾಡಿ ಅಂತ ನಿಮ್ಮ ನಂಬರ್ ಮತ್ತೆ.
ಕೇಳಿ. ಈಗ ಅವ್ರು ಪ್ರಾಮಾಣಿಕವಾಗಿದ್ರೆ ನೇರವಾಗಿ ನನಗೆ ಕಾಲ್ ಮಾಡಿ, ಯಾಕಪ್ಪ ನೀವು ಸುಳ್ಳು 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 ಸುದ್ದಿ ಹಬ್ಬಿಸ್ತಾ ಇದ್ದೀರಾ, ಪ್ರಾಮಾಣಿಕವಾಗಿ ನನ್ನ ಹತ್ರ ಎಲ್ಲ ಬಾಂಡ್ಗಳಿದೆ, ನೀವು ಬಂದು ಆಫೀಸಲ್ಲಿ ಕೂತ್ಕೊಳ್ಳಿ, ಅಥವಾ ನೀವೆಲ್ಲಿದ್ರೆ ಹೇಳಿ ನಾನೇ ಬರ್ತೀನಿ, ಎಲ್ಲ ಡಾಕ್ಯುಮೆಂಟ್ ಕೊಡ್ತೀನಿ ಅಂತ ಅವ್ರು ಹೇಳಿ ನನಗೆ, ನನ್ನ ನಂಬರ್ಗೆ, ನನ್ನ ಸ್ಕ್ರೀನ್ ಮೇಲೆ ನಂಬರ್ ಇದೆ.
ಹಾಂ ಹೌದು. ಹ್ಞೂ ಹೌದು ಹೌದು ಹೌದು.
ಆಮೇಲೆ ನೀವು ಕೇಳ್ತಾ ಇರೋದೇನು, ಮನೆ ಹತ್ರ ಬಂದು ಹಾಂ
ಮತ್ತು ನನಗೆ ಹೆಲ್ತ್ ಇಶ್ಯೂ ಇರೋ, ನನ್ನ ಹೆಲ್ತ್ ಇಶ್ಯೂ ಇರೋದಕ್ಕೆ ನಾನು ಇವತ್ತು ಹೋಗಿಲ್ಲ. ಅಲ್ದೋದ್ರೆ ಈ ಕಳೆದ ವಾರ ನಾನು ಕಟ್ಟಿಲ್ಲ, ನಾನು ಹೋಗುತ್ತೆ ನನಗೆ ಡೀಟೇಲ್ಸ್.
ಅಮ್ಮ ಇಷ್ಟೇ.
ಹಾಂ
ಓಕೆ, ಎಲ್ಲರ ಸಮಸ್ಯೆನೂ ಇದೇ ಆಗ್ಬಿಟ್ಟಿದೆ. ಮನೆ ಹತ್ರ ಬಂದು ದುಡ್ಡು ಇಸ್ಕೊಂಡು ಹೋಗ್ತಾರೆ, ಯಾರಿಗೂ ಯಾವುದೇ ದಾಖಲೆಗಳನ್ನು ಕೊಡಲ್ಲ.
ಹ್ಞೂ
ಕೇಳಿದ್ರೆ ಆಫೀಸ್ ಹತ್ರ ಬನ್ನಿ ಅಂತ ಹೇಳ್ತಾರೆ ಅಲ್ವಾ?
ಆಫೀಸ್ ಹತ್ರ ಬನ್ನಿ. ಮತ್ತೆ ಇವ್ರದ್ದು ಮಾತು ಹೆಂಗೆ ಇರ್ತದಂತ ಇವರು ಬೇರೆಯವ್ರನ್ನ ಕಂಪ್ಲೀಟ್ ಬ್ರೈನ್ ವಾಶ್ ಮಾಡ್ತಾರೆ ಸರ್ ಇವರು.
ಬೇರೆಯವ್ರದ್ದು ಏನಾರಾಗಲಿ ನೀವು ಬದುಕೋದನ್ನು ಕಲ್ತ್ಕೊಳ್ಳಿ, ನಿಮ್ಮ ದುಡ್ಡು ಅದು, ನೀವು ದುಡಿತಾ ಇರೋವಂಥದ್ದು.
ನನಗೇನೆ. ಹಾಂ ಹೌದು
ಬೇರೆಯವರು ಕೂಡ ಅವರು ಲೆಕ್ಕ ಹಾಕೊಳ್ಳಿ, ಅವ್ರಿಗೂ ಜಾಸ್ತಿ ಬಂದಿರುತ್ತೆ ಅಲ್ಲಿ.
ಹೌದು. ನನ್ನನ್ನು ಈಗ ನನ್ನ ಅಮ್ಮನಿಗೆ ನಾನು ಹೇಳಲಿಲ್ಲ ನೀನು ಕಟ್ಟಬೇಡಮ್ಮ ಅಂತ ನಾನು ಅವ್ರಿಗೆ ಹೇಳಿಲ್ಲ. ನಾನು ಹೇಳಿದೆ ನಾನು ಕಟ್ಟಲ್ಲ, ನನ್ನ ಲೆಕ್ಕ ಇಷ್ಟು ಜಾಸ್ತಿ ಬಂದಿದೆ, ನಾನು ಕಟ್ಟಲ್ಲ.
ಹ್ಞೂ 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 ಹ್ಞೂ
ಅವ್ರವ್ರ ಡಿಸಿಷನ್ ಅವ್ರವ್ರು ತಗೊಳ್ಳಿ ಸರ್. ನಾವು ಯಾರಿಗೂ ಕೆಟ್ಟಬೇಡಿ ಅಂತ ಹೇಳು, ಕೆಟ್ಟಬೇಡ ಅಂತ ಹೇಳಲ್ಲ, ಕೆಟ್ಟಿ ಅಂತ ಹೇಳಲ್ಲ.
ಹ್ಞೂ ಆಯಿತು, ಇಲ್ಲಿ ಓಕೆ, ಆಯ್ತು ಆಯಿತು ಆಯ್ತು ಆಯಿತು. ನಿಮ್ಮ ಹೆಸರು ಮರ್ತ್ಬಿಟ್ಟೆ ನಾನು,
ಗಂಗಾ ಸರ್.
ಗಂಗಾ ಅವರೇ. ಇನ್ಮೇಲೆ ಅವರು ಮನೆ ಹತ್ರ ಬಂದಾಗ ನೀವು ಏನೇನು ಪ್ರಶ್ನೆ ಕೇಳಬೇಕು ಅಂತಂದರೆ, ಸೊ ನನಗೆ ಬ್ಯಾಂಕ್ ಅಕೌಂಟ್ ಕೊಡಿ, ನಾನು ಬ್ಯಾಂಕಿಗೆ ಹೋಗಿ ಕಟ್ತೀನಿ.
ಹಾಂ ಹಾಂ ಹಾಂ
ಅದು ಇದುವರೆಗೆ ನಾನು ಏನೇನು ನನಗೆ ಯಾವ ಬಾಂಡು ಕೂಡ ಬೇಕಾಗಿಲ್ಲ.
ಹೌದು, ನಾನು ಇವತ್ತು ಅವ್ರಿಗೆ ಹೇಳಿದ್ದೀನಿ ಸರ್.
ನಂದು ಏನಿದೆ ಅದು ಲೆಕ್ಕ ಕೊಟ್ಬಿಟ್ರೆ ನಿಮ್ಮ ದುಡ್ಡಲ್ಲಿ ಬ್ಯಾಲೆನ್ಸ್ ಉಳ್ಕೊಂಡ್ರೆ ನಿಮ್ಮ ದುಡ್ಡು ಒಂದೇ ಸಲ ಕೊಟ್ಬಿಟ್ಟು ತೀರಿಸ್ಬಿಡ್ತೀನಿ.
ಸರ್ ಅವ್ರು ಹೇಳ್ತಾ ಇದ್ದಾರೆ. ಈಗ ನಾನು ಸಿಂಪಲ್ ಕೇಳೋದು ಸರ್, ಈಗ ಕಾರ್, ಬೈಕ್, ಗಾಡಿ ಎಲ್ಲರ ಹತ್ರ ಸಾಧಾರಣ ಇರ್ತದೆ ಈಗ.
ಹ್ಞೂ ಹ್ಞೂ
ಅವ್ರೀಗ ಅದಕ್ಕೊಂದು ಲೈಸೆನ್ಸ್ ಮಾಡಿದ ಮೇಲೆ ಅವರಿಗೊಂದು ಪೇಪರ್ ಕೊಡ್ತಾರಲ್ವಾ ಇನ್ಸೂರೆನ್ಸ್ ಅವರು?
ಹ್ಞೂ ಅದಕ್ಕೆ ಹೌದು, ಇಲ್ಲ ಒರಿಜಿನಲ್ ಒರಿಜಿನಲ್ ಬರೋದು ಲೇಟ್ ಆದರೂ ಕೂಡ ಟೆಂಪ್ರರಿ ನಂಬರ್ ಅಂತನಾದ್ರೂ ಕೊಟ್ಟಿರ್ತಾರೆ.
ಹಾಂ, ಟೆಂಪ್ರರಿ ಅದು ಕೊಟ್ಟಿರ್ತಾರಲ್ವಾ?
ಹ್ಞೂ ಹ್ಞೂ
ನಾನು ಅದೇ ಕೇಳ್ತಾ ಇರೋದು. ಈಗ ನಾನು ಇಷ್ಟು ನನ್ನ ಟೋಟಲ್ ಆಗಿ 6 ವರ್ಷದಿಂದ ನನ್ನ ಫ್ಯಾಮಿಲಿಯಿಂದ 30,000 ಹೋಗಿದೆ.
ಹ್ಞೂ ಹ್ಞೂ
ನಾಳೆ ನನಗೆ ಏನಾದರೂ ಹೆಚ್ಚು ಕಡಿಮೆ ಆಗೋದ್ರೆ ನೀವು ನಾನು ಯಾವ ನಂಬಿಕೆಯಲ್ಲಿರಲಿ?
ಹ್ಞೂ
ಇವ್ರು ಹೋಗಿ ನನ್ನ ಫ್ಯಾಮಿಲಿಯಿಂದ ಪುನಃ ಕೆಟ್ಕೊಳ್ಳಲ್ಲ ಅಂತ ಏನು ಗ್ಯಾರಂಟಿ PMC ಬಂತು
ಓಕೆ ಓಕೆ. ಈಗ ಇನ್ಶೂರೆನ್ಸ್ನ ಪ್ರತಿ ವಾರನೂ ಕೂಡ ಕಟ್ಟಿಸ್ಕೋತಾ ಇದ್ದಾರೆ, ಅದಕ್ಕೆ ಬಡ್ಡಿ ಕೂಡ ತಗೋತಾ ಇದ್ದಾರೆ, ಅದೆಲ್ಲವೂ ಕೂಡ ಲೆಕ್ಕ ಕೊಡಲಿ.
ಸರ್ ಅದು. ಹಾಂ, ಮತ್ತು
ಹ್ಞೂ
ಇನ್ಸೂರೆನ್ಸ್ ಏನು ನಮ್ಮ LIC ಏನಿದೆ ಸರ್, ಅದು 10,000 ರಿನ್ಯೂವಲ್ ವರ್ಷಕ್ಕೆ ಒಂದ್ಸತಿ 10,000 ಬರ್ತದಂತೆ.
ಹ್ಞೂ ಹ್ಞೂ
ಇವರು ವಾರಕ್ಕೆ 250 ರೂಪಾಯಿ ತಗೊಳ್ತಾ ಇದ್ದಾರೆ.
ಹ್ಞೂ
250 ಅಂತ ಹೇಳಿದರೆ ಸರ್ ತಿಂಗಳಿಗೆ ಒಬ್ಬರಿಗೆ 1,000 ರೂಪಾಯಿ ಬೀಳ್ತದೆ ಅಲ್ವಾ?
ಹ್ಞೂ ಹ್ಞೂ
12 ತಿಂಗಳಿಗೆ ಎಷ್ಟಾಯಿತು ಸರ್?
ಹ್ಞೂ 12,000.
12,000 ಆಯಿತು.
ಹ್ಞೂ
ಹಾಂ, ಅಲ್ಲಿನೂ 2,000 ತಿಂತಿದ್ದಾರೆ ನೋಡಿ ಇವರು.
ಓಕೆ, ಆಯಿತು. ಇನ್ಮೇಲೆ ಲೆಕ್ಕ ತಗೊಳ್ಳದೆ ಸೊ ನೀವು ಅವ್ರಿಗೆ ಹಣ ಕೊಡೋಕೆ ಹೋಗ್ಬೇಡಿ. ಅಕಸ್ಮಾತ್ ಏನಾದರೂ ಈ ಕಾರ್ಯಕ್ರಮ ನೋಡ್ತಿರುವಂಥ ಗಂಗವ್ರೆ, ಒಂದು ನಿಮಿಷ, ಈ ಕಾರ್ಯಕ್ರಮ ಏನಾದರೂ ನೋಡ್ತಾ ಇದ್ರೆ ಯಾರು SP ನ ಯಾರು ದುಡ್ಡು ಕಲೆಕ್ಟ್ ಮಾಡ್ಕೊಳಕ್ ಬರ್ತಾರೋ ಅವರು ನೇರವಾಗಿ ನನ್ನ ಸ್ಕ್ರೀನ್ ಮೇಲೆ ನಂಬರ್ ಇದೆಯಲ್ಲ, ಅದು ನಂಬರ್ ಕಲೆಕ್ಟ್ ಮಾಡಿಬಿಟ್ಟು ಪ್ರತಿಯೊಬ್ಬರದ್ದು ಕೂಡ ಬಾಂಡು ಇಲ್ಲಿದೆ, ಆ ಬಾಂಡನ್ನು ನಂಬರು ಇಲ್ಲಿದೆ, ಯಾರ್ಯಾರ ಹೆಸರು ಎಷ್ಟೆಷ್ಟು ದುಡ್ಡು ಹೋಗಿದೆ ಅಂತ ನಮಗೆ ಬೇಕಾದ್ರೆ ಒಂದು ಮಾಧ್ಯಮ ಗೋಷ್ಠಿನ ಕರೆದ್ಬಿಟ್ಟು ಮಾತಾಡಲಿಲ್ಲ, ನನಗೆ ಮಾತಾಡಲಿ, ಯಾಕೆ ನಾನೇ ಹೆಚ್ಚು ದನಿ ಎತ್ತುತ್ತಾ ಇದ್ದೀನಿ.
ಇಲ್ಲ ಸರ್, ನಾನು ಹಾಂ ಹಾಂ
ಮಂಗಳೂರು ಭಾಗದಲ್ಲಿ ಆದ್ಮೇಲೆ ಇದು ಹೆಚ್ಚು ನಾನು ದನಿ ಎತ್ತುತ್ತಾ ಇದ್ದೀನಿ ಪ್ರತಿಯೊಬ್ಬರದ್ದು ಕೂಡ.
ಹೌದೌದು,
ನಾನು ಯಾರು ಸುಳ್ಳು ಪಳ್ಳು ಹೇಳ್ತಿಲ್ಲ, ನೀವು ಯಾರ್ಯಾರು ಏನೇನು ಮಾತಾಡ್ತಿದ್ರು ಅದನ್ನೆಲ್ಲ ನೇರವಾಗಿ ಬಿಡ್ತಾ ಇದ್ದೀವಿ.
ನಿಜ.
ಹೌದಾ? ಇಲ್ಲಿ ಕಟ್ಟಬೇಡಿ ಅಂತಲೂ ಹೇಳಿಲ್ಲ, ಕಟ್ಟಿ ಅಂತಲೂ ನಾನು ಹೇಳ್ತಾ ಇಲ್ಲ.
ಅವರಿಗೆ ಮತ್ತೆ ಹೇಳ್ತಾರೆ ಸರ್.
ಆದರೆ ಜನ ಏನು ತೊಂದರೆ ಅನುಭವಿಸ್ತಾ ಇದ್ದಾರೆ ಅದನ್ನ ನೇರವಾಗಿ ಕೊಡ್ತಾ ಇದ್ದೀನಿ.
ಹೌದು, ಅಲ್ಲ ಸರ್, ನಾನು ಸಾಲ ತಕೊಂಡವಳು, ನಾನು ಕಟ್ಟಬೇಕಿದ್ದು ನನ್ನ ಕರ್ತವ್ಯ, ನಾನು ಇದು ಒಪ್ಕೊಳ್ತೀನಿ, ನಾನು ಕಟ್ತೀನಿ.
ಹೌದು. ಹ್ಞೂ
ಬಟ್ ನಾನು ಇವ್ರದ್ದು ಓರಕ್ಕಂತ ನನಗೆ ಕಟ್ಟಲಿಕ್ಕೆ ಆಗಲ್ಲ.
ಹ್ಞೂ
ನಾನು RBI guidelines ಪ್ರಕಾರ ತಿಂಗಳು ನಾನು ಹೋಗಿ ಕಟ್ತೀನಿ, ಬ್ಯಾಂಕಲ್ಲಿ ಹೋಗಿ ಕಟ್ತೀನಿ.
ಓ ಇಷ್ಟೇ.
ನಾನು ಇವರು ಬಂದು ಕನೆಕ್ಟ್ ಮಾಡ್ಕೊಂಡು ಹೋಗ್ತಾರೆ, ಅಲ್ಲಿ ಎಂಟ್ರಿ ಯಾರು ಮಾಡ್ತಾರೆ ಇಲ್ವೋ ನಮಗೆ ಗೊತ್ತಿಲ್ಲ.
ಹ್ಞೂ ಆಯ್ತಮ್ಮ, ಇನ್ನು ಮೇಲೆ ಆಯಿತು. ಇನ್ನು ಮೇಲೆ ಅವರು ಬಂತು ಅಂತಂದರೆ ಸೊ ನಿಮ್ಮ ತಾಯಿಗೋ ತಂಗಿಗೋ ಇಲ್ಲ ಅಕ್ಕಪಕ್ಕದವ್ರು ಯಾರಿಗೋ ಒಬ್ರಿಗೆ ಹೇಳಿ ಅವ್ರು ಮಾತಾಡ್ಬೇಕಾದ್ರೆ ಪ್ರತಿಯೊಂದು ಕೂಡ ರೆಕಾರ್ಡ್ನ ಇಟ್ಕೊಳ್ಳಿ, ವಿಡಿಯೋ ರೆಕಾರ್ಡ್ಗಳು ಮಾಡಿ.
ಹಾಂ, ಇಲ್ಲ ನಾನು ಮನೆಯಲ್ಲಿ ಹೇಳಿದ್ದೀನಿ. ಹಾಂ, ಅಲ್ಲ, ವಿಡಿಯೋ ರೆಕಾರ್ಡ್ ಮಾಡಲಿಕ್ಕೆ ಅಲ್ಲಿ ಫೋನ್ ಚಿಕ್ಕದು ಯೂಸ್ ಮಾಡ್ತಾರೆ ಆಮೇಲೆ.
ಅದು ಯಾಕೆ ವಿಡಿಯೋ ರೆಕಾರ್ಡ್ ಅಂತಂದರೆ, ಗಂಗವ್ರೆ ಒಂದು ನಿಮಿಷ ಕೇಳಿಸ್ಕೊಳ್ಳಿ, ಎಲ್ಲಾರ್ದು ಅದೇ ಸಮಸ್ಯೆ, ದಿನ ಅದನ್ನೇ ಮಾತಾಡ್ತಿರೋದು ನಾನು ಏನು ಮಾಡಬೇಕು ಅಂತ ನಾನು ಹೇಳ್ತೀನಿ.
ಹಾಂ
ಅವ್ರ ಮನೆ ಹತ್ರ ಬಂದಾಗ ವಿಡಿಯೋ ಮಾಡ್ಕೊಳ್ಳಿ. ಯಾಕೆಂದರೆ ಅವರು ಒಂದೊಂದು ದಿನಕ್ಕೆ ಒಂದೊಂದು ಕಾನೂನುಗಳು ತರ್ತಾರೆ. 3 ತಿಂಗಳಾದಮೇಲೆ ನಾನು ಅದನ್ನು ಹೇಳೇ ಇಲ್ಲ ಅಂತ ಹೇಳ್ತಾರೆ, ನೀವು ಯಾಕೆ ಅದನ್ನು ಕೇಳಲಿಲ್ಲ ಅಂತ ಹೇಳ್ತಾರೆ.
ಹಾಂ,
ಅದರಿಂದಾಗಿ ಸರ್ ನೀವೇನು ಹೇಳ್ತೀರೋ ಅದನ್ನು ಹೇಳಿ ನಾನು ರೆಕಾರ್ಡ್ ಮಾಡಿರ್ತೀನಿ, ನಿಮ್ಮ ರೆಕಾರ್ಡ್ ಪಕ್ಕ ನಾನು ಬದ್ಧತೆ ಇರ್ತೀನಿ.
ಇವತ್ತು ನನಗೆ ಹೇಳಿದ್ರು. ಹಾಂ, ಇವತ್ತು ನನಗೆ ಹೇಳಿದ್ರು ಅವರು, ನೀವು ಸಾಲ ತಗೊಳ್ಳುವಾಗ ಇದು ಜಾಸ್ತಿ ಬರ್ತದಂತ ಏನಕ್ಕೆ ಕೇಳಲಿಲ್ಲ. ನಾನು ಹೇಳ್ತೇನೆ, ನೀವು 7% ಅಂತ ಹೇಳ್ಬಿಟ್ಟು ಇಷ್ಟು ಜಾಸ್ತಿ ಮಾಡಿದರೆ ನಾನೆಂತ ಮಾಡ್ಲಿಕ್ಕೆ ಆಗ್ತದೆ?
ಅದಕ್ಕೇನೆ ಇನ್ಮೇಲಿಂದ ನೀವೇನು ಹೇಳ್ತೀರ ಸರ್ ಎಲ್ಲನೂ ರೆಕಾರ್ಡ್ ಮಾಡಿರ್ತೀನಿ ಅಂತಲೇ ಹೇಳಿ. ಹಾಗೆ ಹೊಸದಾಗಿ ಸಾಲ ತಗೊಳ್ಳೋರು ಕೂಡ ಫಸ್ಟು ಏನೋ ಖುಷಿನಲ್ಲಿ ಯಾವುದು ತುಂಬ ಸಮಸ್ಯೆ ಇರುತ್ತೆ, ಒಂದು 2 ಲಕ್ಷ ಬೇಕಾಗುತ್ತೆ, ಯಾವ ಬ್ಯಾಂಕವರು ಕೊಡಲ್ಲ ಅವ್ರಿಗೆ, ಓಕೆನಾ? ಯಾವ ಬ್ಯಾಂಕವರು ಕೊಡಲ್ಲ.
ಇವತ್ತು ನನಗೆ ಅದು ಕಟ್ಟಬಾರ್ದು ಅಂತ ನಂದು ಯಾವ ಇಂಟೆನ್ಷನ್ ಇಲ್ಲ ಸರ್.
ಅದರಿಂದಾಗಿ ಒಂದು ನಿಮಿಷ ಗಂಗವ್ರೆ, ಒಂದು ನಿಮಿಷ ಇರಿ, ಮಾತಾಡ್ತಾ ಇದ್ದೀನಿ.
ಹಾಂ,
ನಿಮ್ಮದು ದಿನಾ ಸಮಸ್ಯೆಗಳನ್ನ ಕೇಳಿದ್ದೀನಿ, ನಾನು ಸೊಲ್ಯೂಷನ್ ಹೇಳ್ತಾ ಇದ್ದೀನಿ, ತಗೊಳ್ಳಿ. ದಿನಕ್ಕೆ ಒಂದೊಂದು ಒಂದೊಂದು ಪ್ರಾಬ್ಲಮ್ಸ್ ನೀವು ಹೇಳ್ತಾ ಇದ್ರೆ ಅವರು ದಿನಕ್ಕೆ ಒಂದೊಂದು ಒಂದೊಂದು ಉತ್ತರಗಳು ಕೊಡ್ತಾ ಹೋಗ್ತಾರೆ.
ಹೌದು,
ಅದಕ್ಕೋಸ್ಕರ ನೀವು ಪ್ರತಿಯೊಂದು ಕೂಡ ವಿಡಿಯೋ ರೆಕಾರ್ಡ್ ಮಾಡಿ. ಈ ಕಾರ್ಯಕ್ರಮ ನೋಡ್ತಿರುವಂಥ ಪ್ರತಿಯೊಬ್ಬರು ಯಾರು ಸಾಲ ತಗೊಂಡಿದ್ದೀರಾ ಅಥವಾ ತಗೊಳ್ಳೋಕೆ ಹೋಗ್ತಾ ಇದ್ದೀರಾ, ಯಾವಾಗ ಬೇಕಾದ್ರೂ ಇವ್ರು ಕಾನೂನುಗಳ ಬದಲಾಯಿಸ್ಕೊಂಡು ಏನು ಬೇಕಾದ್ರೂ ದುಡ್ಡು ಲೂಟಿ ಹೊಡಿಬೋದು. ಯಾಕೆಂದರೆ ಸಾವಿರಾರು ಜನ ಎಲ್ಲ ಪ್ರತಿನಿತ್ಯ ಲಕ್ಷಾಂತರ ಜನ ಸಮಸ್ಯೆ ಅನುಭವಿಸ್ತಾ ಇದ್ದಾರಲ್ಲ, ವಿಡಿಯೋ ರೆಕಾರ್ಡ್ನ ಮಾಡ್ಕೊಳ್ಳಿ ಇನ್ಮೇಲೆ.
ನಿಜ.
ಯಾಕೆ ಅವ್ರು ಮಾಡಬೇಡಪ್ಪ ಅಂತಂತಂದರೆ ಅವರು ಫೇಕ್ ಮಾಡ್ತಾ ಇದ್ದಾರೆ, ನಿಮಗೆ ನೆಕ್ಸ್ಟ್ ಮೋಸ ಮಾಡ್ತಾರೆ ಅಂತ ಅರ್ಥ. ಅಟ್ಲೀಸ್ಟ್ ವಾಯ್ಸ್ ರೆಕಾರ್ಡ್ ಆದರೂ ಮಾಡ್ಕೊಳ್ಳಿ.
ಹಾಂ,
ನೀವು ಮನೆ ಹತ್ರ ಬಂದಾಗ ಸೊ ಏನು ನಿಮ್ಮ ದುಡ್ಡು ಕಟ್ಟಿದ್ರೆ ಆ ದಾಖಲೆಗಳನ್ನು ಇಸ್ಕೊಳ್ಳಿ, ಈಸ್ಕೊಂಡು ನೆಕ್ಸ್ಟು ಕಟ್ಟೋದಕ್ಕೆ ಮುಂದುವರಿಯಿರಿ. ಇಲ್ಲ ಅಂದರೆ ನಾನು ಕಟ್ಟೋದೇ ಇಲ್ಲ ಅಂತೇಳಿ ಅದು ಏನು ಮಾಡ್ತಾರೆ ಮಾಡ್ಕೊಳ್ಳಿ ಅಂತೇಳಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀರಾ, ಕೋರ್ಟ್ಗೆ ಹೋಗ್ತೀರಾ, ಎಲ್ಲಿ ಬೇಕಾದ್ರೂ ಹೋಗಿ ಅಂತೇಳಿ ಮಾಧ್ಯಮದವ್ರು ನಮ್ಮ ಸಪೋರ್ಟ್ಗಿದ್ರೆ ಅದು ಚಿಕ್ಕ ಮಾಧ್ಯಮನೋ ದೊಡ್ಡ ಮಾಧ್ಯಮನೋ ಅಲ್ಲ, ಸತ್ಯ ಹೇಳೋದಕ್ಕೆ ತಾಕತ್ತು ಬೇಕು, ಅದನ್ನ ಹೇಳ್ತಾ ಇದ್ದೀನಿ.
ನಿಜ.
ನಾವುಗಳು ಕೂಡ ನಮ್ಮ ಒಂದು ಅಡ್ವೊಕೇಟ್ಗಳು ಕೂಡ ಇದ್ದರೆ ಆ ಮುಖಾಂತರ ನಾವು ಕೂಡ ಕೊಡೋಕೆ ರೆಡಿ ಇದ್ದೀವಿ.
ಹಾಂ.
ಬಟ್ ಕಷ್ಟ ಅಂತ ಬಂದಾಗ ಅವರು ನಿಮ್ಗೆ ಹಣ ಕೊಟ್ಟಿದ್ದಾರೆ, ಬಡ್ಡಿ ಕೊಟ್ಟಿದ್ದಾರೆ, ಅದನ್ನೆಲ್ಲ ಕೂಡ ನಿಯತ್ತಾಗಿ ನೀಟಾಗಿ ಕಟ್ಟಿ, ಆದರೆ ಅದಕ್ಕೆ ಲೆಕ್ಕ ತಗೊಳ್ಳಿ ಅಷ್ಟೇ.
ಅಂದರೆ ಅವ್ರ ಪ್ರಕಾರ ಸರ್, ಹಾಂ, ಅವ್ರ ಪ್ರಕಾರ ಯಾರು ಕೇಳಲ್ಲ, ಇವ್ರು ಯಾಕೆ ಕೇಳ್ತಾ ಇದ್ದಾರೆ ಅಂತ.
ಓಕೆನಾ?
ಇವ್ರ ಪ್ರಕಾರ ಇವ್ರ ತಪ್ಪನ್ನ ಯಾರು ಕೇಳಬಾರ್ದು.
ನಾನು ಕಟ್ಟಬೇಕಾಗಿದೆ ದುಡ್ಡು, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ
ನಾನು ಕೇಳ್ತಾ ಅದಕ್ಕೆ ನಾನು ಕೇಳ್ತೀನಿ, ನನ್ನ ಅಧಿಕಾರ ನಾನು ಕೇಳ್ತಾ ಇದ್ದೆ.
ಅಷ್ಟೇ. ಓಕೆ, thank you ಗಂಗವ್ರೆ.
Okay ಓಕೆ ಸರ್, ಧನ್ಯವಾದ.
so ನೋಡಿ, ಈ ಕಾರ್ಯಕ್ರಮ ನೋಡ್ತಿರುವಂಥ ಪ್ರತಿಯೊಬ್ಬರು ಕೂಡ ಸೊ ಒಂದು ತಿಳ್ಕೊಳ್ಳಿ, ಅವ್ರು ಯಾವಾಗ ಬೇಕಾದ್ರೂ ಕಾನೂನುಗಳನ್ನ ಚೇಂಜ್ ಮಾಡ್ಬೋದು, ಅದೆಷ್ಟೇ ದೊಡ್ಡ ಬಲಿಷ್ಠರಾಗಿರ್ಬೋದು, ಕಾನೂನುಗಳ ಮುಂದೆ ಏನೂ ಇಲ್ಲ. ಈ ಸದ್ಯಕ್ಕೆ ಅವ್ರು ಗೆದ್ದಿರ್ಬೋದು, ಸುಳ್ಳಿಗೆ ಜಯ ಸಿಕ್ಕಿರ್ಬೋದು, ಸತ್ಯಕ್ಕೆ ಯಾವತ್ತೂ ಕೂಡ ಸಾವಿರ, ಸತ್ಯಕ್ಕೆ ಜಯ ಸಿಗ್ತಾನೆ ಇರುತ್ತೆ. ಇನ್ನು wrightnews ನೋಡ್ತಿರುವಂಥ ಪ್ರತಿ ವೀಕ್ಷಕರು ಕೂಡ ನಾನು ಹೇಳ್ತಾ ಇರೋದಷ್ಟೇ, ಮನೆ ಹತ್ರ ಬಂದಾಗ ನಿಮ್ಮ ದುಡ್ಡಿಗೆ ನೀವು ಲೆಕ್ಕ ತೆಗೆದುಕೊಳ್ಳಿ, ಅಕೌಂಟಬಿಲಿಟಿ ಇರಬೇಕು. ಅಥವಾ ಆ ವಾರ ಬಂತಂದ್ರೆ ಅದನ್ನ ಅವ್ರು ಬರಿಬೇಕಾದ್ರೆ ಒಂದು ವಿಡಿಯೋ ಮಾಡ್ಕೊಳ್ಳಿ, ಈ ವಾರ ಈ ಡೇಟ್ನಲ್ಲಿ ಇವರು ಬರೆದಿದ್ದಾರೆ ಅಂತ ಒಂದು ವಿಡಿಯೋ ಮಾಡಿ ಸೇವ್ ಮಾಡಿ ಇಟ್ಕೊಳ್ಳಿ. ಒಂದು ಈಗೆಲ್ಲ ಟೆಕ್ನಾಲಜಿ ಇಂಪ್ರೂವ್ ಆಗಿದೆ. ಕೆಲವರು ಹೇಳ್ತಾರೆ, ಸರ್ ನನ್ನ ಹತ್ರ ಯಾವುದೋ ಒಂದು ರೆಕಾರ್ಡ್ಗಳೇ ಇಲ್ಲ ಅಂತ. ಇಂಥ ದಡ್ರು ರೀ, 3 ಲಕ್ಷ 4 ಲಕ್ಷ 5 ಲಕ್ಷ ಎಲ್ಲ ಕಳ್ಕೊಂಡು ಒಂದು ರೆಕಾರ್ಡ್ ಇಟ್ಕೊಂಡಿಲ್ಲ ಅಂದ್ರೆ ನಿಮ್ಮಷ್ಟು ದಡ್ರು ಯಾರು ಇಲ್ವರಿ, ಬಾಕಿದೆಲ್ಲ ಮಾತಾಡ್ತೀರಾ. ಕೆಲವರೆಲ್ಲ ಅನೇಕ ದಾಖಲೆಗಳೇ ನಮಗೆ ಕಳಿಸ್ಕೊಟ್ಟಿದ್ದಾರೆ, ತುಂಬ ಜನ ತುಂಬ ದಾಖಲೆಗಳು ಕಳಿಸ್ಕೊಟ್ಟಿದ್ದಾರೆ, ವಿಡಿಯೋ ರೆಕಾರ್ಡು, ವಾಯ್ಸ್ ರೆಕಾರ್ಡು ಎಲ್ಲವೂ ಕೂಡ ಕಳಿಸ್ಕೊಟ್ಟಿದ್ದಾರೆ. ಅವ್ರೇನಾದರೂ ನಮ್ಮ ಮೇಲೂ ಕೂಡ ಪ್ರಹಾರ ಮಾಡೋದಕ್ಕೆ, ನಮ್ಮ ಮೇಲೂ ಕೇಸ್ ಹಾಕೋದಕ್ಕೆ ರೆಡಿ ಆದರೆ ನಾವು ಕೂಡ ಆ ದಾಖಲೆಗಳನ್ನು ಕೊಡ್ತೇವೆ. ಹಾಗೆ ಯಾರ್ಯಾರಿಗೆ ಅನ್ಯಾಯ ಆಗಿದೆ ನೇರವಾಗಿ ನನ್ನ ಜೊತೆ ಕರೆ ಮಾಡಿ ಮಾತನಾಡಿ, ಸ್ಕ್ರೀನ್ ಮೇಲೆ ಬರ್ತಿರುವಂಥ ನಂಬರ್ಗೆ ಕಾಲ್ ಮಾಡಿ ಮಾತಾಡಿ. ಸ್ವಲ್ಪ ಲೇಟ್ ಆದರೂ ಕೂಡ ಮತ್ತೆ ನಾವೇ ಕಾಲ್ ಮಾಡ್ತೀವಿ ನಿಮಗೆ, ಯಾಕೆಂದರೆ ದಿನಕ್ಕೆ ನೂರಾರು ಕಾಲ್ ಬರ್ತಿರೋದ್ರಿಂದ ಎಲ್ಲರ ಹತ್ರ ಕೂಡ ಮಾತಾಡೋಕ್ಕಾಗಲ್ಲ. ಒಬ್ಬೊಬ್ಬರು 8ರಿಂದ 10 ನಿಮಿಷ 20 ನಿಮಿಷದವರೆಗೂ ಅವ್ರ ಕಷ್ಟನ ಹೇಳ್ಕೊಳ್ತಾ ಇರ್ತಾರೆ, ಪ್ರತಿಯೊಬ್ಬರು ಕೂಡ ಕಿವಿ ಕೊಡಬೇಕಾಗತ್ತೆ. ಆ ನಿಟ್ಟಿನಲ್ಲಿ ನಮ್ಮ ರೈಟ್ ನ್ಯೂಸ್ನಲ್ಲಿ ಒಂದು ಮೆಸೇಜ್ ಹಾಕಿ ಅಥವಾ ನಿಮ್ಮ ಹತ್ರ ಏನೋ ದಾಖಲೆಗಳು ಇವತ್ತಿಂದನಾದರೂ ನೀವು ರೆಕಾರ್ಡ್ಗಳು ಮಾಡ್ಕೊಳ್ಳೋಕೆ ಶುರು ಮಾಡಿ, ನಿಮ್ಮ ರೆಕಾರ್ಡ್ನ ಕೇಳೋಕ್ಕೆ ಶುರು ಮಾಡಿ, ದಾಖಲೆಗಳನ್ನು ಕೊಟ್ಟರೆ ಮಾತ್ರ ನಿಮ್ಗೆ ದುಡ್ಡು ಕಟ್ತೀವಿ ಅಂತ ಹೇಳಿ. ರೈಟ್ ನ್ಯೂಸಲ್ಲಿ ನಾನು ಶ್ರೀ.
ಇದು wrightnews.